ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. ಏನು ಡೈಲಿ ಸಾಂಗ್ ಹೇಳ್ತಿದ್ದವಳು ಇವತ್ತು ವಿಡಿಯೋ ಮಾಡ್ತಿದ್ದಾಳಲ್ವಾ ಚೇರ್ ಮೇಲೆ ಕೂತ್ಕೊಂಡು ಅನ್ಕೊಂತಿದ್ದೀರಾ? ಸೊ ಫ್ರೆಂಡ್ಸ್, ಈ ವಿಡಿಯೋ ಮಾಡೋದಕ್ಕೆ ಒಂದು ಮೇಯ್ನ್ ರೀಸನ್ ಇದೆ. ಏ ಅದೇನಂದರೆ ಇವತ್ತು ನಂದು ಒನ್ ಕೆ ಕಂಪ್ಲೀಟ್ ಆಗಿದೆ. ಸೊ ನಂದು ಒನ್ ಕೆ ಕಂಪ್ಲೀಟ್ ಆಗಿರೋದು just three and half month ಅಷ್ಟೊತ್ತಿಗೆ, ಅಂದರೆ ಫೋರ್ ಮಂತ್ಸ್ ಅಂದ್ಕೊಳ್ಳಿ. ಫೋರ್ ಮಂತ್ಸ್ ಅಷ್ಟೊತ್ತಿಗೆ ನಾನು ಚಾನಲ್ ಸ್ಟಾರ್ಟ್ ಮಾಡಿ ಫೋರ್ ಮಂತ್ಸ್ ಆಯಿತು. ಸೊ ಒನ್ ಕೆ ಕಂಪ್ಲೀಟ್ ಆಗಿದ್ದೆ. ಸೊ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡೆ ನೋಡಿ, ಎಲ್ಲ ಇನ್ನೂ ತಡಿಮಿನಿ ಎಲ್ಲ ಹಂಗೆ ಇದೆ, ಎಲ್ಲ ಮಿಂಚೆಲ್ಲ. ಸೊ ಅದೇ ಖುಷಿಗೆ ನಾನು ಈ ಫೋರ್ ಮಂತ್ಸಲ್ಲಿ ಏನೇನು ಕಷ್ಟಪಟ್ಟೆ, ಸಬ್ಸ್ಕ್ರೈಬ್ ಎಲ್ಲ ಮಾಡ್ಕೊಳ್ಳೋಕ್ಕೆ ಏನೇನು ಮಾಡಿದೆ, ಈ ಫೋರ್ ಮಂತ್ಸಲ್ಲಿ ಇಷ್ಟು ಬೇಗ ಇಷ್ಟು ಬೇಗ ಮಾಡ್ಕೊಂಡಲ್ಲ, ಅದ್ರ ಬಗ್ಗೆ ಟಿಪ್ಸ್ ಹೇಳೋಣ ಅಂತ ಹೇಳ್ಬಿಟ್ಟು ನಿಮಗೂ ಇದರಿಂದ ಹೆಲ್ಪ್ ಆಗುತ್ತೆ. ಸೊ ನಾನು ಇಷ್ಟು ದಿನ ಮಾಡಿದ್ದಕ್ಕೆ ಒಂದು ಸಾರ್ಥಕ ಸಿಗುತ್ತೆ, ನಿಮಗೂ ಅದು ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಪಾಯಿಂಟ್ಸ್ಗಳೆಲ್ಲ ಬರ್ಕೊಂಡಿದ್ದೀನಿ, ಏನೇನು ಮಾಡಿದೆ ನಾನು ಈ ಒಂದು ಸಾವಿರ ಕಂಪ್ಲೀಟ್ ಮಾಡೋಕ್ಕೆ ಅಂತ ಹೇಳ್ತಾ ಹೋಗ್ತೀನಿ. ಸೊ ಫ್ರೆಂಡ್ಸ್, ಇವತ್ತು ಗುಡ್ ಫ್ರೈಡೆ. ಸೊ ನಾವಿವತ್ತು ದೇವಸ್ಥಾನಕ್ಕೂ ಹೋಗಿ ಬಂದಿದ್ವಿ. ಆ ತಾಯಿ ಆಶೀರ್ವಾದ ಮತ್ತು ಗುಡ್ ಫ್ರೈಡೆ. ನಮ್ಮ ಅಪ್ಪಾಜಿ ಹೇಳ್ತಿರ್ತಾರೆ, ನೀನು ನಮ್ಮನೆ ಮಹಾಲಕ್ಷ್ಮಿ, ಸೊ ಗುಡ್ ಫ್ರೈಡೆ ದಿನನೇ ಹುಟ್ಟಿದ್ಯಾ. ಸೊ ನನಗೆ ಗುಡ್ ಫ್ರೈಡೆಗೂ ನನಗೂ ಆಗಿ ಬಂದಿದೆ. ಇವತ್ತು ದೇವಸ್ಥಾನಕ್ಕೆ ಬೇರೆ ಹೋಗಿದ್ವಿ. ಸೊ ನನಗೆ ಒಳ್ಳೆ ಟೈಮ್ ಬಂದಿದೆ. ಇವತ್ತೇ ಒನ್ ಕೆ ಸಬ್ಸ್ಕ್ರೈಬ್ ಆಗಿದೆ. ಸೊ ಫುಲ್ ಖುಷಿಯಾಗಿದೆ. ನಾನು ನನ್ನ ಹಸ್ಬೆಂಡ್ ಫುಲ್ ಸೆಲೆಬ್ರೇಷನ್ ಮಾಡಿದ್ವಿ. ಅದಾದಮೇಲೆ ಇದನ್ನು ಮಾಡ್ತಾ ಇದ್ದೀನಿ. ನಾನು ಏನೇನು ಟಿಪ್ಸ್ ಫಾಲೋ ಮಾಡಿದೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ, ಒಂದು ಪ್ರಕಾರ ಒಂದು ಸ ನಾಲ್ಕು ತಿಂಗಳಲ್ಲಿ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಕಷ್ಟನೇ ಪಟ್ಟೆ ಅಂದ್ಕೊಳ್ಳಿ. ಆದರೂ ಒಂಥರ ಇದರಲ್ಲೂ ಒಂಥರ ಖುಷಿ ಇದೆ. ಅಷ್ಟು ಕಷ್ಟಪಟ್ಟಿದ್ದಕ್ಕೆ ಇವತ್ತಾಗಿರೋ ಖುಷಿನೇ ಅದೊಂಥರ ಬೇರೆ, ಹೇಳೋಕ್ಕಾಗಲ್ಲ. ಸೊ ನಾನು ಹೇಗೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡೆ ಅಂದರೆ ಒಂದೊಂದೇ ಹೇಳ್ತಾ ಹೋಗ್ತೀನಿ ಕೇಳಿ. ಸ್ಟಾರ್ಟಿಂಗು ನನಗೆ ಒಂದು ಟೂ ಹಂಡ್ರೆಡ್ ಅಂದ್ಕೊಳ್ಳಿ, ಹಂಡ್ರೆಡ್ ಟೂ ಹಂಡ್ರೆಡು ಸಬ್ಸ್ಕ್ರೈಬರ್ ಬಂದುಬಿಟ್ಟು ನನ್ನ ಪ್ರೈಮರಿ ಸ್ಕೂಲ್ ಫ್ರೆಂಡ್ಸು ಮತ್ತು degree classmates, high school friends, ಇವರೇ ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲೆಲ್ಲ ನನಗೆ ವಾಟ್ಸಪ್ ಗ್ರೂಪಲ್ಲಿ ಎಲ್ಲ ಫ್ರೆಂಡ್ಸ್ಗಳೆಲ್ಲ ಸಿಕ್ಕಿದ್ರು. ಸೊ ಅವರೆಲ್ಲರಿಗೂ ನಾನೇ ರಿಕ್ವೆಸ್ಟ್ ಮಾಡ್ಕೊಂಡೆ, ಹಿಂಗೆ ಹೊಸ ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀನಿ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ. ಒಂದು ಟೂ ಹಂಡ್ರೆಡ್ ಎಲ್ಲ ಫ್ರೆಂಡ್ಸ್ ಕಡೆಯಿಂದನೇ ಆಯಿತು. ಅದಾದಮೇಲೆ ನಮ್ಮ ಫ್ಯಾಮಿಲಿ ಫ್ರೆಂಡ್ಸು, ನನ್ನ ಅಕ್ಕ ತಂಗಿ, ನಮ್ಮ ಮನೆಗಳವ್ರು ಯಾರ್ಯಾರಿದ್ದಾರೋ ಗಂಡನ ಮನೆ ತವ್ರ ಮನೆ ಕಡೆಯಿಂದ, ಸೊ ಅವರೆಲ್ಲರೂ ನನಗೆ ಇನ್ನು ಇನ್ನು ಮಿಕ್ಕಿದ್ದೆಲ್ಲ ಸ್ವಲ್ಪ ಸ್ವಲ್ಪ ಎಲ್ಲ ಸಬ್ಸ್ಕ್ರೈಬರ್ ಅವರು ಮಾಡಿಸಿದ್ರು. ಇನ್ನು ಮೂರನೇದು ಬಂದ್ಬಿಟ್ಟು ಇನ್ನು ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲೆಲ್ಲ ನನಗೆ ಫ್ರೆಂಡ್ಸ್ ಯಾರ್ಯಾರಾಗಿರ್ತಾರೋ ಅಷ್ಟು ಜನ ಸ್ವಲ್ಪ ಸ್ವಲ್ಪ ಜನ ಎಲ್ಲರೂ ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಹೋದರು. ನಾನು ಕೇ ಎಲ್ಲರಿಗೂ ಹೊಸ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ ಅಂತೆಲ್ಲ ಹೇಳ್ಕೊಂಡೆ. ಅವರು ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾಯಿದ್ರು. ಎಲ್ರಿಗೂ thank you. ಅದಾದಮೇಲೆ ನಾನು ವಾಕಿಂಗ್ ಎಲ್ಲ ಹೋಗ್ತೀನಿ ಮಾರ್ನಿಂಗ್, ದಪ್ಪ ಬೇರೆ ಇದ್ದೀನಲ್ವ, ಸೊ ಡೈಲಿ ವಾಕಿಂಗ್ ಹೋಗ್ತಾ ಇದ್ದೆ ಫೋರ್ ಮಂತ್ಸ್ ಬ್ಯಾಕು. ಅಂದರೆ ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಸ್ಟಾರ್ಟಿಂಗ್ ಡಯಟ್ದೇ ಆಗ್ತಿದ್ದಿದ್ದು. ಇತ್ತೀಚೆಗೆ ನಾನು ಲಾಕ್ಸು ಮತ್ತು ಹಾಡು ಹೇಳೋದು ಹಾಕ್ತಾಯಿದ್ದೀನಿ. ಸೊ ಮುಂಚೆಲ್ಲ ನಾನು ಡಯಟ್ದೇ ಮಾಡ್ತಾಯಿದ್ದೆ. ಡಯಟ್ ಯಾಕೋ ಮಾಡೋಕ್ಕಾಗಲಿಲ್ಲ ಸ್ವಲ್ಪ ದಿನ, ಅದಕ್ಕೆ ಬೇಜಾರಾಯಿತು, ಮಾಡೋಕ್ಕಾಗಲಿಲ್ಲ. ಸೊ ನಾನು ಪಾರ್ಕಿಗೆ ಡೈಲಿ ವಾಕಿಂಗ್ ಹೋಗ್ಬೇಕಾದ್ರೆ ಅಲ್ಲೆಲ್ಲ ನನಗೆ ಸ್ವಲ್ಪ ಜನ ಫ್ರೆಂಡ್ಸ್ ಸಿಗೋರು. ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೋತಿದ್ದೆ, ನಂದೊಂದು ಹೊಸ ಯೂಟ್ಯೂಬ್ ಚಾನಲ್ ಇದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ರಿಕ್ವೆಸ್ಟಾಗಿ ಕೇಳ್ಕೊತಿದ್ದೆ. ಅವರು ಸಪೋರ್ಟ್ ಮಾಡೋರು, ಹಂಗೆ ಕಮೆಂಟ್ ಹಾಕೋರು. ಅವ್ರು ಡೈಲಿ ನನಗೆ ಪಾರ್ಕಲ್ಲೆಲ್ಲ ಸಿಗೋರು. ಸೊ ಫ್ರೆಂಡ್ಸು ಹಿಂಗೆ ಪಾರ್ಕಲ್ಲೆಲ್ಲ ಸ್ವಲ್ಪ ಸಪೋರ್ಟ್ ಮಾಡಿದ್ರು. ಇದು ಬಂದು ನಾಲ್ಕನೇದು. ಐದನೇದು ಬಂದುಬಿಟ್ಟು ನಾನೇನಾದರೂ ತರಕಾರಿ ತರಕ್ಕೆ ಹೋಗಲಿ, ರೇಷನ್ ತರಕ್ಕೆ ಹೋಗಲಿ, ಏನೋ ಪ್ರಾವಿಷನ್ಸ್ ತರಕ್ಕೆ ಹೋದ್ರೂ ಅಲ್ಲೂ ಒಂದೊಂದು ಶಾಪನ್ನು ಬಿಡ್ತಿರಲಿಲ್ಲ. ಕೇಳೋದ್ರಲ್ಲಿ ಏನು ತಪ್ಪಿದೆ? ಸೊ ನಮ್ದೇನು ಗಂಟು ಹೋಗುತ್ತಾ? ಇಲ್ಲ ತಾನೇ. ಸೊ ಅಣ್ಣ ನಂದೊಂದು ಹೊಸ ಚಾನಲ್ ಓಪನ್ ಮಾಡಿದ್ದೀನಿ ಏನಂತ ಕೇಳ್ತಾರೆ. ಸೊ ಇಂಥ ಇಂಥ ಇಂಥದ್ರ ಬಗ್ಗೆ ಅಂತ ಹೇಳ್ಬಿಟ್ರೆ ಸಾಕು, ಅವ್ರೂ ಹೌದಾ ಸರಿ ಆಯಿತು ಅಂತೇಳಿ ಸಬ್ಸ್ಕ್ರೈಬ್ ಮಾಡ್ತಾರೆ. ಅವ್ರು ಮಾಡಲಿಲ್ಲ ಅಂದ್ರೂ ನಾವೇ ಇಸ್ಕೊಂಡು ಮಾಡ್ತೀನಿ. ಇದಾಯಿತು ಐದನೇದು. ಆರನೇದು ಬಂದ್ಬಿಟ್ಟು ಬೇಕ್ರಿ. ನನಗೆ ನಾನು ಮುಂಚೆ ನೆಸ್ಲೆ ಕಂಪ್ನಿಲಿ ಕೆಲಸ ಮಾಡ್ತಿದ್ದೆ. So bakery uncle, provision stores ಎಲ್ಲ ನನಗೆಲ್ಲ ಸ್ವಲ್ಪ ಪರಿಚಯ ನಮ್ಮೂರಲ್ಲಿ ಇಲ್ಲಿ. ಸೊ ಅವ್ರ ಹತ್ರ ಹೋಗೋದು, ಅವ್ರಿಗೆ ಗೊತ್ತಿರೋರ ಹತ್ರ, ಅವ್ರ ಹಸ್ಬೆಂಡ್ ವೈಫ್ ಹತ್ರ, ಬೇಕ್ರಿ ಅವ್ರ ಹತ್ರ, ಅವರೆಲ್ಲ ಹತ್ರ ಸಬ್ಸ್ಕ್ರೈಬ್ ಮಾಡಿಸ್ದೆ. ಅದಾದಮೇಲೆ ಏಳನೇದು ಬಂದು ಬಟ್ಟೆ ಶಾಪು. ನಾನು ಏನಾನ ಈ ಮೊನ್ನೆ ಯುಗಾದಿ ಹಬ್ಬಕ್ಕೆ ಬಟ್ಟೆ ಶಾಪಿಂಗ್ ಹೋಗ್ತೀವಿ, ಒಂದು ಟೂ ಶಾಪ್ಗೆ ಹೋಗ್ತೀವಿ ಬಟ್ಟೆ ತರಕ್ಕೆ. ಆ ಅಂಕಲು ಮತ್ತು ಇನ್ನೊಂದು ಅಂಕಲು, ಸೊ ಬಟ್ಟೆ ಶಾಪವರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿದ್ರು. ಒಂದು ಆಲ್ಮೋಸ್ಟ್ ಎಲ್ಲೆಲ್ಲೋ ಮಾಡಿಸಿದ್ದೀನಿ, ಎಲ್ಲ ಸ್ವಲ್ಪ ಸ್ವಲ್ಪ ನೆನ್ಪು ಬರ್ತಾ ಇಲ್ಲ. ಅದಾದಮೇಲೆ ನಮ್ಮ ಮಮ್ಮಿ ಊರಿಗೆ ಹೋದ್ಮೇಲೆ ಅಲ್ಲಿ ಅಲ್ಲಿ ಏನೋ ಕುಕ್ಕರ್ ಪರ್ಚೇಸ್ ಮಾಡಬೇಕಿತ್ತು. ನಾವು ಶಾಪಿಗೆ ಹೋಗಿದ್ವಿ, ನಾನು ನಮ್ಮ ದೊಡ್ಡಮ್ಮ. ಅಲ್ಲಿ ಶಾಪಿಗೆ ಹೋದ್ವಿ ಕುಕ್ಕರ್ ಪರ್ಚೇಸ್ ಮಾಡೋಕ್ಕೆ. ಅಲ್ಲೂ ಶಾಪ್ನವ್ರ ಹತ್ರನೂ ಅಷ್ಟೇ, ಕೆಲಸ ಮಾಡೋಕ್ಕಿರ್ತಾರಲ್ಲ ಆ ಅಣ್ಣನ ಹತ್ರನೂ ಸಬ್ಸ್ಕ್ರೈಬ್ ಮಾಡಿಸ್ದೆ, ಓನರ್ ಹತ್ರ ಮಾಡಿಸ್ದೆ. ಆಮೇಲೆ ಆ ಓನರ್ ಫ್ರೆಂಡ್ಸ್ ಒಂದು ನಾಲ್ಕು ಜನ ಏನೋ ಬಂದಿದ್ರು, ಅವ್ರ ಹತ್ರ ಸಬ್ಸ್ಕ್ರೈಬ್ ಮಾಡಿಸ್ದೆ. ಆಮೇಲೆ ನಮಗೆ ಗೊತ್ತಿರೋರು ಯಾರೋ ಶಾಪಿಗೆ ಬಂದಿದ್ರು, ಅವ್ರ ಹತ್ರ ಸಬ್ಸ್ಕ್ರೈಬ್ ಮಾಡಿಸ್ದೆ. ಒಬ್ರ ಹತ್ರ ಬಿಟ್ಟಿಲ್ಲ, ಇಂತಿಂಥವ್ರ ಹತ್ರ ಬಿಟ್ಟಿಲ್ಲ ಕಣ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಸಿದ್ದೀನಿ. ಅದಾದಮೇಲೆ ಸೊ ಪಾತ್ರೆ ಶಾಪ್ಗೆ ಹೋಗ್ಬೇಕಾದ್ರೆ ನಾವು ಶ್ ಕುಕ್ಕರ್ ತರಕ್ಕೆ ನಾವು ಪಾತ್ರೆ ಶಾಪ್ಗೆ ಹೋಗ್ಬೇಕಲ್ವಾ. ಸೊ ಏನರಲ್ಲಿ ಹೋಗ್ತೀವಿ? ಆಟೋದಲ್ಲಿ ಹೋಗ್ತೀವಿ. ಆಟೋದ ಅಂಕಲನ್ನು ನಾನು ಬಿಟ್ಟಿಲ್ಲ, ಅವ್ರ ಹತ್ರನೂ ಸಬ್ಸ್ಕ್ರೈಬ್ ಮಾಡಿಸ್ದೆ. ಅದಾದಮೇಲೆ ಪಾತ್ರೆ ಶಾಪಲ್ಲಿ ಮಾಡಿಸಿದ್ನ, ಪಾತ್ರೆ ಎಲ್ಲ ಅಥವಾ ಕುಕ್ಕರೆಲ್ಲ ತೊಗೊಂಡಾದ್ಮೇಲೆ ಮತ್ತೆ ರಿಟರ್ನ್ ಮನೆಗೆ ಬರ್ಬೇಕಾ, ಮತ್ತೆ ಆಟೋದಲ್ಲಿ ಬರ್ತೀವ, ಅಲ್ಲೊಂದು ಅಂಕಲ್ ಹತ್ರ ಸಬ್ಸ್ಕ್ರೈಬ್ ಮಾಡಿಸ್ದೆ. ಅದು ಆಯಿತು. ಅದಾದಮೇಲೆ ಆಮೇಲೆ ನಾನು ಅಮಾವಾಸ್ಯೆ ಅಮಾವಾಸ್ಯೆಗೆ ನಾನು ದೇವಸ್ಥಾನಕ್ಕೆ ಹೋಗ್ತೀನಿ ಊರಲ್ಲಿ, ಚೌಡೇಶ್ವರಿ ದೇವಿ ಅಂತೇಳಿ ನನ್ನ ಎರಡನೇ ಲಾಗ್ ಹಾಕಿದ್ದೀನಿ, ಅಲ್ಲಿ ನೋಡಿ. ಆ ದೇವಸ್ಥಾನಕ್ಕೆ ಹೋದಾಗ ನಾನು, ನಮ್ಮದು ಊರಲ್ಲಿದೆ ದೇವಸ್ಥಾನ ಅದು, ಸೊ ಚೌಡೇಶ್ವರಿ ದೇವಿ, ಆ ದೇವ್ರಿಗೆ ಹೋಗ್ತೀನಿ. ಅಲ್ಲಿ ಭಕ್ತಾದಿಗಳು ತುಂಬ ಜನ ಬರ್ತಾರೆ. ಅಲ್ಲೂ ಅಷ್ಟೇ, ನಾನು ಯೂಟ್ಯೂಬ್ ಚಾನಲ್, ಹೊಸ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದ ಎಲ್ಲರೂ ಎಲ್ಲರೂ ಎಲ್ಲ ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಅಂದರೆ, ಅಲ್ಲಿರೋರೆಲ್ಲ ನಮ್ಮ ದೇವಸ್ಥಾನದ ಬಂದಿದೆ ಅಂತೆಲ್ಲ ಅವರು ಎಲ್ಲ ವೀಡಿಯೋಸ್ ನೋಡ್ತಾರೆ, ಅವರು ಎಲ್ಲ ಸಪೋರ್ಟ್ ಮಾಡ್ತಾರೆ. ಸೊ ಅಲ್ಲೂ ಎಲ್ಲ ಭಕ್ತಾದಿಗಳು ಸ್ವಲ್ಪ ಸ್ವಲ್ಪ ಜನ ಬಂದಿದ್ರು, ಅವ್ರ ಹತ್ರನೂ ನಾನು ಸಬ್ಸ್ಕ್ರೈಬ್ ಮಾಡಿಸ್ದೆ. ಕೇಳೋದ್ರಲ್ಲಿ ಏನು ತಪ್ಪಿದೆ, ನಾವೇನು ಕೆಟ್ಟದಕ್ಕೆ ಕೇಳ್ತಿದ್ದೀವಿ, ಒಳ್ಳೇದಕ್ಕೆ ತಾನೇ. ಸೊ ಸಬ್ಸ್ಕ್ರೈಬ್ ಮಾಡಿಸ್ದೆ. ಅಲ್ಲಿ ಎಷ್ಟು ಜನ ಮಾಡಿಸಿದ್ರು ನನಗೆ ಗೊತ್ತಿಲ್ಲ.
ಹಾಂ, ಇದಾದಮೇಲೆ ನಮ್ಮೂರಲ್ಲಿ ನನ್ನ ತವ್ರ ಮನೇಲಿ ನಮ್ಮಮ್ಮ ಟೀಚರು. ಸೊ ನಮ್ಮಮ್ಮಗೆ ವಾಟ್ಸಪ್ ಅದು ಇದು ಎಲ್ಲ ಇರುತ್ತಲ್ವ, ಸೊ ನಮ್ಮಮ್ಮ ಟೀಚರ್ ಅಲ್ವಾ, ಸೊ ಅವ್ರ ಟೀಚರ್ಸ್ ಫ್ರೆಂಡ್ಸ್ಗೆಲ್ಲ ಹೇಳ್ಬಿಟ್ಟು ನನ್ನ ಮಗಳಿಂಗೆ ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾಳೆ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ನಮ್ಮ ಮಮ್ಮಿ ಸ್ವಲ್ಪ ಎಲ್ಲ ನಮ್ಮಮ್ಮ ಬೇರೆ ಸಬ್ಸ್ಕ್ರೈಬ್ ಮಾಡಿಸ್ತು. ಅದಾದಮೇಲೆ ಹಾಂ ಇನ್ನೊಂದು ನನ್ನ ತನ್ನ ತವ್ರ ಮನೆಗೆ ನಾನು ಹೋದಾಗ ಅಲ್ಲೂ ಅಷ್ಟೇ ನಮ್ಮ ವಟಾರ ಇದೆ ಒಂದು. ವಟಾರದಲ್ಲಿ ಏನಲ್ಲ ಅಂದರೂ ಒಂದು ಹತ್ತು ಇಪ್ಪತ್ತು ಮೂವತ್ತು ಮನೆ ಇರ್ತಾವಲ್ವ, ಅಲ್ಲಿ ಎಲ್ಲ ನೈಟ್ ಹೊತ್ತೆಲ್ಲ ಕುತ್ಕೊಂಡು ಮಾತಾಡ್ತಾರೆ ಅವರೆಲ್ಲ. ಅವ್ರ ಹತ್ರ ಎಲ್ಲ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿಸ್ದೆ, ಅವರೆಲ್ಲ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಈಗಲೂ ಅಷ್ಟೇ ನನ್ನ ವೀಡಿಯೋ ಡೈಲಿ ಹಾಕೋದೆಲ್ಲ ನೋಡ್ತಾರೆ. ನಾನು ಊರಿಗೆ ಹೋದಾಗೆಲ್ಲ ರೂಪಾ ಆ ಅಡುಗೆ ಮಾಡಿದ್ದೆ, ಈ ಅಡುಗೆ ಮಾಡಿದ್ದೆ, ಅದು ಅಷ್ಟು ಹಾಕಬೇಕು, ಬಸ್ಸಲ್ಲಿ ಹಿಂಗೆ ಮಾಡ್ತೀಯ, ಈ ಥರ ಎಲ್ಲ ಮಾತಾಡ್ತಾರೆ. ಆಮೇಲೆ ಸಾಂಗ್ ಹೇಳೋದಕ್ಕೂ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಈಗೂ ನಾನು ಹಾಕೋ ವೀಡಿಯೋನ ಡೈಲಿ ನೋಡ್ತಾರೆ. ಇದಾದಮೇಲೆ ತವ್ರ ಮನೆದು ಒಂದು ಕಡೆ ಆಯಿತು, ಗಂಡನ ಮನೆ. ಗಂಡನ ಮನೆಗೆ ಹೋಗ್ತೀವ, ಹಳ್ಳಿ ಅಂದರೆ ಗೊತ್ತಲ್ವಾ, ಹಳ್ಳೀಲಿ ಅಂದರೆ ಅಕ್ಕಪಕ್ಕದಲ್ಲಿ ಒಂದು ನಮ್ಮದು ಹಳ್ಳೀಲಿ ಅಕ್ಕಪಕ್ಕ ಮನೆ ಇರ್ತಾವಲ್ಲ, ಸೊ ಹೋಗ್ತೀವಿ ಅಕ್ಕಪಕ್ಕ ಮನೆಯವ್ರ ಹತ್ರ ಇರೋ ಹತ್ರ ಎಲ್ಲ ನಂದೊಂದು ಹೊಸ ಯೂಟ್ಯೂಬ್ ಚಾನಲ್ ಇದೆ, ನಮ್ಮೂರು ಹುಡುಗಿ, ನಮ್ಮೂರಲ್ಲಿ ಯಾರೋ ಒಬ್ಬರು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾರೆ ಅಂದರೆ ಸಪೋರ್ಟ್ ಮಾಡ್ದಂಗೆ ಇರ್ತಾರೆ, ಅಕ್ಕಪಕ್ಕದವ್ರೆಲ್ಲ ಸಪೋರ್ಟ್ ಮಾಡಿದ್ರು. ಆಮೇಲೆ ಅವ್ರಿಗೂ ಖುಷಿ, ಅವರು ಯಾಕೆ ರೂಪದ ವೀಡಿಯೋ ಬಂದಿಲ್ಲ, ಒಂದಿನ ವೀಡಿಯೋ ಹಾಕಲ್ಲ ಅಂದ್ರೆ ಸಾಕು, ಯಾಕೆ ರೂಪದ ವೀಡಿಯೋ ಬಂದಿಲ್ಲ, ಏ ರೂಪದ ಯಾಕೋ ವೀಡಿಯೋ ಬಂದಿಲ್ಲ ನನ್ನ ಮೊಬೈಲ್ಗೂ ಹಾಕ್ಕೊಡೆ ಅಂತೇಳಿ ಒಬ್ರು ಅಂದರು ಮೊನ್ನೆ ಸತಿ ಯುಗಾದಿ ಹಬ್ಬಕ್ಕೆ ಹೋದಾಗ. ಯಾಕೋ ನಿನ್ನ ಮೊಬೈಲಾಗೆ ನನ್ನ ಮೊಬೈಲಾಗ ನಿನ್ನ ವೀಡಿಯೋಸೇ ಬರ್ತಾ ಇಲ್ಲ ಕಣಮ್ಮ ಅಂದರು. ಆವಾಗ ಅವ್ರ ಮಕ್ಳು ಇದ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿದ್ರೆ ಅಲ್ವಾ ಡ್ಯಾಡಿ ಬರೋದು ಅಂತೇಳಿ ಅವಾಗ ಒಂದು ಸಬ್ಸ್ಕ್ರೈಬ್ ಮಾಡಿಸ್ದೆ ಆಯಿತು. ಆಮೇಲೆ ನನ್ನ ಬರ್ಡೇ ಸೆಲೆಬ್ರೇಷನ್, ಮೊನ್ನೆ ಬರ್ಡೇ ಇತ್ತಲ್ವಾ, ಸೊ ನಮ್ಮ ಊರಿಂದ ಹುಡುಗರು ಬಂದಿದ್ರು, ಕೇಕ್ ಕಟ್ ಮಾಡ್ಸೋಣ ಅಂತೇಳಿ ಕೇಕ್ ತರಕ್ಕೆ ಹೋಗಿದ್ವಿ. ಅಲ್ಲಿ ಕೇಕ್ ತರಕ್ಕೆ ಹೋದಾಗೂ ಅಷ್ಟೇ, ಅಲ್ಲೂ ಸಬ್ಸ್ಕ್ರೈಬ್ ಮಾಡಿಸ್ದೆ. ಹಾಂ ಮೇಡಮ್ ನಂದು ಇನ್ನೂ ನಾಲ್ಕು ಮೊಬೈಲ್ ಇದೆ, ನಮ್ಮ ಮನೇಲಿ ಎಲ್ಲರದ್ದು ಸೇರಿ ನಾಲ್ಕು ಮೊಬೈಲ್ ಇದ್ದಾವೆ, ಅದರಲ್ಲೂ ಸಬ್ಸ್ಕ್ರೈಬ್ ಮಾಡಿಸ್ತೀನಿ ಅಂತ ಖುಷಿ ಖುಷಿಯಾಗಿ ಹೇಳಿದ್ರು ಆದ್ಯ ಪೇಸ್ಟ್ರೀಸ್ ಅವರು. ಸೊ ಅವರು ಸಬ್ಸ್ಕ್ರೈಬ್ ಮಾಡಿದ್ರು. ನಾನು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಅಲ್ಲಿ ಒಂದೊಂದು ದಿನ ಅಲ್ಲೇ ನಮ್ಮ ಆಂಟಿಯವ್ರ ಮನೆಗೆ ಉಳ್ಕೊಂಡ್ರೆ ಅಲ್ಲಿ ನಮ್ಮ ಆಂಟಿ ಮಗಳು ಒಬ್ಳು ಟ್ಯೂಷನ್ ಮಾಡ್ತಾಳೆ. ಆ ಟ್ಯೂಷನ್ ಮಕ್ಕಳು ಒಂದು ಇಪ್ಪತ್ತು ಜನ ಬಂದಿರ್ತಾರೆ ಅನ್ಕೊಳ್ಳಿ. ಆ ಟ್ಯೂಷನ್ ಮಕ್ಳು ಅಷ್ಟೇ, ಆಂಟಿ ನಾನು ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸ್ತೀನಿ, ನಿಮ್ಮ ಚಾನಲ್ ಹೆಸರು ಏನು ಹೇಳಿ ಅಂತೇಳಿ ಕೇಳ್ಕೊಂಡೋಗಿ ಅವರು ಮನೇಲೆಲ್ಲ ಸ್ವಲ್ಪ ಜನ ಸಪೋರ್ಟ್ ಮಾಡಿಸಿದ್ರು. ಸೊ ಫ್ರೆಂಡ್ಸ್, ಇಷ್ಟೆಲ್ಲ ಕಷ್ಟಪಡ್ಕೊಂಡು ಹಂಗು ಹಿಂಗು ಎಲ್ಲ ಮಾಡಿಕೊಂಡು ನಾನು ಇವತ್ತು ಗುಡ್ ಫ್ರೈಡೇ ದಿನ ಒನ್ ಕೆ ಸಬ್ಸ್ಕ್ರೈಬ್ ಮಾಡಿಸಿದ್ದೀನಿ. ಸೊ ಫುಲ್ ಖುಷಿ ಆಗ್ತಿದೆ. ಸೊ ಎಲ್ಲ ಸೆಲೆಬ್ರೇಷನ್ ಎಲ್ಲ ಮುಗಿಸ್ ಮುಗಿಸಿದ್ವಿ ನೋಡಿ, ಎಲ್ಲ ಇನ್ನು ತಲೆ ಮೇಲೆ ಇಲ್ಲೆಲ್ಲ ಹಂಗಂಗೆ ಇದೆ. ಯೂಟ್ಯೂಬಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬರ್ ಅಂತೂ ಕಂಪ್ಲೀಟ್ ಆಯಿತು. ಸೊ ಅಂದರೆ ಮೊದಲ ಹೆಜ್ಜೆ ನಾನು ಒಂದು ಮೊದಲ ಮೆಟ್ಲು ಹತ್ತುಬಿಟ್ಟೆ. ಇನ್ನು ವಾಚ್ ಅವರು ವಾಚ್ ಅವರ್ ಅಂತೂ ಇನ್ನೂ ನನಗೂ ವಾಚ್ ಅವರ್ಗೂ ಆಗ್ಬರಲ್ಲ, ಇನ್ನೂ ತುಂಬ ದೂರ ಇದೆ. ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಒನ್ ಕೆ ಈ ನಾಲ್ಕು ಅಂದರೆ ನಾಲ್ಕು ತಿಂಗಳು ಅಲ್ಲ, ಮೂರುವರೆ ತಿಂಗಳಲ್ಲಿ ನಾನು ಹೇಗೆಲ್ಲ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡೆ ಅಂತ ಹೇಳಿದ್ನಲ್ಲ, ನೀವು ಇದನ್ನೇ ಫಾಲೋ ಮಾಡಿ. ಸೊ ನಿಮಗೂ ನಿಮಗೂ ಎಲ್ಲ ಬೇಗ ಬೇಗ ಹೊಸ ಯೂಟ್ಯೂಬರ್ಸ್ಗೆ ಬೇಗ ಬೇಗ ಸಬ್ಸ್ಕ್ರೈಬರ್ ಆಗಬೇಕಂದ್ರೆ ಇವೆಲ್ಲ ಟಿಪ್ಸ್ ಫಾಲೋ ಮಾಡಿ. ಇದಾದಮೇಲೆ ಇನ್ನು ನನ್ನ ಯೂಟ್ಯೂಬ್ ಬಗ್ಗೆ ಹೇಳೋದಾದರೆ, ನನ್ನ ಇದಕ್ಕೆಲ್ಲ ನನ್ನ ತಂಗಿನೇ ನನಗೆ ಮೋಟಿವೇಶನ್ ಮಾಡಿದ್ದು. ಯೂಟ್ಯೂಬ್ ಚಾನಲ್ ಓಪನ್ ಮಾಡು, ಸುಮ್ಮನೆ ಮನೇಲಿ ಏನು ಕೂತ್ಕೋತೀಯ, ಮಾಡು, ಹೆಂಗೂ ಡಯಟ್ ಮಾಡ್ತೀಯಲ್ಲ ಅದನ್ನೇ ಹಾಕು ವೀಡಿಯೋದಲ್ಲಿ ಅಂತ ಹೇಳಿದ್ಲ, ಮೋಟಿವೇಶನ್ ಮಾಡಿದ್ಲ, ಚೆನ್ನಾಗಿ ಬುದ್ಧಿವಾದ ಹೇಳಿದ್ಲ. ಹ್ಞೂ ಸರಿ ಸರಿ ಆಯಿತು ಜ್ಯೋತಿ, ಹಂಗೆ ಹಿಂಗೆ ಅಂತೇಳ್ಬಿಟ್ಟು ನಾನು ದೊಡ್ಡ ಜೋಶಲ್ಲೆಲ್ಲ ಮಾಡ್ತೀನಿ ಅಂತೇಳ್ಬಿಟ್ಟು ಚಾನಲನ್ನು ನಾನೇ ನೈಟೆಲ್ಲ ಕುತ್ಕೊಂಡ್ಬಿಟ್ಟು ಡಿಸೆಂಬರ್ ಏಳನೇ ತಾರೀಕು ಚಾನಲ್ ಕ್ರಿಯೇಟ್ ಮಾಡಿಬಿಟ್ಟೆ. ಅದಾದಮೇಲೆ ವೀಡಿಯೋ ಮಾಡಬೇಕಲ್ವ, ಮಾಡೋಕ್ಕೆ ಮೀಟ್ರಿಲ್ಲ. ಒಂದು ತಿಂಗಳು ತೊಗೊಂಡೆ ಸ್ನೇಹಿತರೆ ನಾನು ಯೂಟ್ಯೂಬು ಇದು ಮಾಡೋಕ್ಕೆ. ಅಂದರೆ ನನಗೆ ಬಿಟ್ಟಾಕ್ಬಿಟ್ಟೆ, ಈ ಯೂಟ್ಯೂಬ್ಗೂ ನನಗೂ ಆಗ್ಬರಲ್ಲ, ಮಾಡೋದೇ ಬೇಡ ಅಂತೇಳಿ ಬಿಟ್ಬಿಟ್ಟೆ. ಆಮೇಲೆ ನನ್ನ ತಂಗಿ ಮತ್ತೆ ಬಂದುಬಿಟ್ಟು ಹಂಗು ಹಿಂಗು ಹೇಳ್ಬಿಟ್ಟು ಮತ್ತೆ ಒಂದು ತಿಂಗಳಾಯಿತು. ಜನವರಿ ಐದನೇ ತಾರೀಕಿಂದ ನಾನು ಫಸ್ಟು ಇಂಟ್ರೊಡಕ್ಷನ್ ಲಾಗ್ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ಇಂಟ್ರೊಡಕ್ಷನ್ ಲಾಗ್ ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಬನ್ನಿ. ಎಷ್ಟು ಬೆಬ್ಬೆ ಬ್ಯಾ ಅಂದಿದ್ದೀನಿ ಅಂದರೆ ಫುಲ್ ನರ್ವಸ್ಸು. ಅದನ್ನು ನಾನು introduction vlog just two minutes ಮಾಡೋಕ್ಕೆ ಬರೋಬ್ಬರಿ ಒಂದು ಮೂವತ್ತು ಟೇಕ್ ತೊಗೊಂಡಿದ್ದೀನಿ ಇದೇ ಜಾಗದಲ್ಲಿ. ಫುಲ್ ಮೂವತ್ತು ಟೇಕು, ಒಂದು ಬಂದರೆ ಇನ್ನೊಂದು ಬರೋಲ್ಲ. ಅಲ್ಗೂ ನನ್ನ ಚಾನಲ್ ಹೆಸರೇ ಹೇಳಿಲ್ಲ ಅದರಲ್ಲಿ, ಅದನ್ನು ಮರ್ತೋಗ್ಬಿಟ್ಟಿದ್ದೀನಿ. ಇದೆಲ್ಲ ಆಯಿತು. ಇನ್ನು ನಮ್ಮ ಫ್ಯಾಮಿಲಿ ಫ್ರೆಂಡ್ಸು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ನಾನಿನ್ನೂ ಯೂಟ್ಯೂಬ್ ಚಾನಲ್ ಓಪನೇ ಮಾಡಿಲ್ಲ, ಅವಾಗ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿದರು. ಇನ್ನೂ ನಂದು ಡಿಸ್ ಡಿಸೆಂಬರ್ ಸೆವೆನ್ಗೆ ನಾನು ಚಾನಲ್ನ ಕ್ರಿಯೇಟ್ ಮಾಡಿದೆ ಅಂದಲ್ಲ, ಸೊ ಜನವರಿ ಐದನೇ ತಾರೀಕು ಅಷ್ಟೊತ್ತಿಗೆ ನಾನು ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡ ಫುಲ್ ಜೋಶಲ್ಲಿ ಮನೆಗೆಲ್ಲ ಹೇಳ್ಬಿಟ್ಟು ನಾ ಮಾಡ್ತೀನಿ, ಊರಲ್ಲೆಲ್ಲ ಹೇಳ್ ಬಂದಿದ್ದೆ ನಮ್ಮ ಆಂಟಿಯವ್ರಿಗೆಲ್ಲ, ಚಾನಲ್ ಸ್ಟಾರ್ಟ್ ಮಾಡ್ತೀನಿ ಹಂಗೆ ಹಿಂಗೆ ಯೂಟ್ಯೂಬಲ್ಲಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ. ನೋಡಿದ್ರೆ ಆಮೇಲೆ ನಮ್ಮ ಮನೆಯವರು ನನ್ನ ತಮ್ಮ ಮತ್ತೆ ಎಲ್ಲ ಸಪೋರ್ಟ್ ಮಾಡಿದ್ರು. ಅವರು ಇಲ್ಲೋಡಿ ನಾನು ಇನ್ನೂ ಚಾನಲ್ಲೇ ಓಪನ್ ಮಾಡಿಲ್ಲ ಪಾಪ, ಟ್ರೈಪೋಡೆಲ್ಲ ಒಂದು ಒಂದೂವರೆ ಸಾವಿರ ರೂಪಾಯಿ ಎಲ್ಲ ಇನ್ವೆಸ್ಟ್ ಮಾಡಿ ನನಗೆ ಟ್ರೈಪೋಡೆಲ್ಲ ತಂದುಕೊಟ್ಟಿದ್ರು. ಆದರೆ ಅದೆಲ್ಲ ಸುಮ್ಮನೆ ಬಿದ್ದಿತ್ತು, ನಾನು ಏನು ಯೂಸೇ ಮಾಡಿಲ್ಲ. ಒಂದು ತಿಂಗಳಾಗಿತ್ತು ನನಗೆ ಮೀಟ್ರೇ ಇಲ್ಲ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಕ್ಕೆ. ಆಮೇಲೆ ನ ಮತ್ತೆ ನನ್ನ ತಂಗಿ ಬುದ್ಧಿ ಹೇಳಿ ಮತ್ತೆ ಸ್ಟಾರ್ಟ್ ಮಾಡು ಏನೂ ಆಗಲ್ಲ ಅಂದು ಕೊನೆಗೆ ಜನವರಿ ಐದನೇ ತಾರೀಕು ಅಷ್ಟೊತ್ತಿಗೆ ನಾನು ಇಂಟ್ರೊಡಕ್ಷನ್ ವೀಡಿಯೋ ಅಪ್ಲೋಡ್ ಮಾಡಿದೆ. ಅದನ್ನು ಹೋಗಿ ನೋಡಿ ಎಷ್ಟು ನರ್ವಸ್ ಆಗಿದ್ದೀನಿ. ಇವತ್ತೂ ಸ್ವಲ್ಪ ನರ್ವಸ್ ಇದೆ, ಮಾತಾಡೋಕ್ಕೆ ಭಯ ಆಗ್ತಿದೆ, ಆದರೂ ಪರವಾಗಿಲ್ಲ, ಹೆಂಗೋ ಇಷ್ಟು ಮಾತಾಡಿದೆ. ಇನ್ನು ವಾಚ್ ಅವರ್ ಬಗ್ಗೆ ಬಂದು ವಾಚ್ ಅವರ್ ಬಗ್ಗೆ ಹೇಳೋದಾದರೆ ಇನ್ನೂ ನಾಲ್ಕು ಸಾವಿರ ವಾಚ್ ಅವರ್ ಮಾಡಬೇಕು. ಆದರೆ ನಂದು ಇನ್ನೂ ಕಾಲು ಭಾಗನೂ ಆಗಿಲ್ಲ. ಸೊ ಮಾಡೋಣ, ಇನ್ನೂ ಎಷ್ಟು ತಿಂಗಳು ಟೈಮ್ ಇದೆ ಅಂದರೆ ಇನ್ನೂ ಒಂದು ಎಂಟು ತಿಂಗಳು ಅಥವಾ ಏಳು ತಿಂಗಳು ಟೈಮ್ ಇದೆ. ಆ ಏಳು ತಿಂಗಳು ಅಷ್ಟೊತ್ತಿಗೆ ನಾನು ವಾಚ್ ಅವರ್ ಕಂಪ್ಲೀಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಒಂದು ಸಾವಿರ ಸಬ್ಸ್ಕ್ರೈಬರ್ನ ಹೇಗೆಲ್ಲ ಮಾಡಿಕೊಂಡೆ ಅಂತ. ಸೊ ನೀವು ನೀವು ಯೂಟ್ಯೂಬರ್ಸ್ ಆಗಿದ್ದರೆ ನೀವು ಈ ಟಿಪ್ಸ್ನ ಫಾಲೋ ಮಾಡಿ, ನಿಮ್ಗೆ ಒಳ್ಳೇದಾಗುತ್ತೆ. ನಾನು ಮೂರುವರೆ ತಿಂಗಳಷ್ಟೊತ್ತಿಗೆ ನಾನು Subscribers ಎಲ್ಲ ಮಾಡ್ಕೊಂಡಿದ್ದೀನಿ. ನಾನು ನಾಲ್ಕು ತಿಂಗಳೇ ಅಂದ್ಕೊಳ್ಳಿ. ನೀವು ಅಷ್ಟೇ ಬೇಗ ಬೇಗ ಈ ಟಿಪ್ಸ್ ಫಾಲೋ ಮಾಡಿ. ಕೇಳೋದ್ರಲ್ಲಿ ಏನು ತಪ್ಪಿಲ್ಲ. ಅಣ್ಣ ನನ್ನೊಂದು ಹೊಸ ಯೂಟ್ಯೂಬ್ ಚಾನಲ್ ಇದೆ ಅಂತ ಖುಷಿ ಖುಷಿಯಾಗಿ ಮಾತಾಡಿ, ಅವಾಗ ಅವರು ಖುಷಿ ಖುಷಿಯಾಗಿ ಒಂದು ಬಟನ್ ಸಬ್ಸ್ಕ್ರೈಬ್ ಮಾಡ್ತಾರೆ. ಅವ್ರಿಗೆ ಮಾಡೋಕ್ಕೆ ಬರಲಿಲ್ಲ ಅಂದರೆ ನಾವೇ ಮಾಡೋಣ, ಆಯಿತಾ? ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ಒಂದು ಕೆ Subscribers ಲಾಗ್ ಹೇಗಿತ್ತು ಅಂತ ನೋಡಿದ್ರಲ್ವಾ? ಸೊ ಹೀಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ. Thank you all, bye bye.